ಜನಗಳ ಮೆಚ್ಚಿನ ನಾಯಕಣ ನೀನು.
Thank you, thank you, thank you sir.
Photo
ಅಣ್ಣ, ಬ್ಲಾಕ್ ಆಗ್ಬಿಟ್ಟಿದ್ದಾನಲ್ಲಿ
ನೋಡು. ಆದ್ರೆ ನಿಮ್ಗೋಸ್ಕರ ಬ್ಲ್ಯಾಕ್ ಏನೋ ರೋಡ್ ಬ್ಲಾಕ್ ನೀರ್ ಮಾಡ್ಬಿಡ್ತೀಯ ಅಣ್ಣ. ನೀವು ಅದ್ ಜನಕ್ಕೆ ಒಳ್ಳೇದ್ ಮಾಡ್ತಾ ಇದೀರ.
ಬೇರೆ ತೊಂದರೆ ಆಗ್ಬಾರ್ದು ನಮ್ಮಿಂದ.
ಬೇರೆ ಅವ್ರನ್ನೇ ನೀವು ಸಾಕ್ತಾ ಇದ್ದೀರಾ ಅಂತ ತೊಂದ್ರೆ ಆಗ್ತದಲ್ಲ.
ಈ ಕ್ಷೇತ್ರದ ಬಗ್ಗೆ ಮತ್ತು ಈ ನಾಟಕದ ಬಗ್ಗೆ ಎರಡು ಮಾತಾಡಬೇಕಣ್ಣ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನನ್ಗೇನು ಸೌಂಡೇ ಕೇಳಿಸ್ತಾ ಇಲ್ಲ. ಇಷ್ಟೊಂದು ಸೈಲೆಂಟ್ ಆಗಿ ಕೂತಿರೋದು ನೋಡಿ ಎಲ್ಲ ಮಲಗ್ಬಿಟ್ಟವ್ರೆ ಅನ್ಕೊಂಡಿದ್ದೀನಿ ನಾನು. ಸೌಂಡ್ ಬರ್ಬೇಕು ಅಂತ ಜೋರಾಗಿ ಕ್ಲಾಸ್ ಮಾಡಿ ದಯವಿಟ್ಟು. ಇಲ್ಲಿರೋರ್ಗೆಲ್ಲ ಖುಷಿ ಆಗ್ಬೇಕಲ್ವಾ? ಅದು ನಿಜವಾಗ್ಲೂ ಪುಣ್ಯ ಮಾಡಿದೀನಿ ಅಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ಇಲ್ಲಿಗೆ ನಾನು ಬರ್ತಾ ಇರೋದು ಎರಡನೇ ವರ್ಷ. ಈ ವೇದಿಕೆಗೆ ಕಾಲಿಡೋದಕ್ಕೆ ಸಾಕಷ್ಟು ಜನ ಪುಣ್ಯಾತ್ಮರು ಕಾರಣ. ಶಂಕರೇಗೌಡರಾಗಿರ್ಬೋದು, ರಮೇಶ್ ಅಣ್ಣವರಾಗಿರ್ಬೋದು, ನಮ್ಮ ಉಡಿ ಚಿನ್ನಣ್ಣವರಾಗಿರ್ಬೋದು, ಹಾಗೆ ಕ್ಷೇತ್ರದ ಧರ್ಮಾಧಿಕಾರಿಗಳು, ಧರ್ಮದರ್ಶಿಗಳು, ಸಾವಿರಾರು ಜನಕ್ಕೆ ಅನ್ನ ಹಾಕುವಂತ ಪುಣ್ಯಾತ್ಮರು. ಇನ್ನು ವೇದಿಕೆ ಮೇಲೆ ಸಾಕಷ್ಟು ಜನ ಗಣ್ಯ ವ್ಯಕ್ತಿಗಳಿದ್ದಾರೆ. ಆ ಗಣ್ಯ ವ್ಯಕ್ತಿಗಳ ಮಧ್ಯದಲ್ಲಿ ಒಬ್ಬ ಸಣ್ಣ ಸೇವಕನನ್ನ ತಂದು ಕೂರಿಸಿದ್ದಾರೆ ಅಂದ್ರೆ ನಾನು ಎಷ್ಟು ಪುಣ್ಯ ಮಾಡಿರ್ಬೇಕು ನೀವೇ ಹೇಳಿ. ತುಂಬಾ ಖುಷಿ ಆಗ್ತಾ ಇದೆ. ದಯವಿಟ್ಟು ಇವರೆಲ್ಲರಿಗೂ ಕೂಡ ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ ದಯವಿಟ್ಟು.
ಯಾಕಂದ್ರೆ ಇಷ್ಟು ಅದ್ಭುತವಾಗಿ ಒಂದು ಕಾರ್ಯಕ್ರಮ ನಡಿಬೇಕು ಅಂದ್ರೆ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಸಹಕಾರ, ಸಪೋರ್ಟ್ ಮುಖ್ಯವಾಗಿ ಬೇಕಾಗತ್ತೆ. ನಿಮ್ಮೆಲ್ರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಇದೇ ರೀತಿ ವರ್ಷದಿಂದ ವರ್ಷಕ್ಕೆ ತುಂಬಾ ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮ ಮಾಡುವಂತ ಶಕ್ತಿಯ ಭಗವಂತ ಶನೇಶ್ವರ ಸ್ವಾಮಿಯವರು ಕರುಣಿಸ್ಲಿ. ಈಗ ಒಂದೆರಡು ವಿಚಾರಗಳನ್ನ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಇವಾಗೆಲ್ಲ ನೀವು ನೋಡ್ತಾ ಇದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ ಅನಾಥಾಶ್ರಮಗಳು ಸಂಖ್ಯೆ ಯಾವ ರೇಂಜಿಗೆ ಜಾಸ್ತಿ ಆಗ್ತಾ ಇದೆ ಅಂದ್ರೆ, ದೇವಸ್ಥಾನಗಳು ಕಟ್ಟೋರ್ ಸಂಖ್ಯೆ ಎಲ್ಲ ಕಮ್ಮಿಯಾಗಿ ಅನಾಥಾಶ್ರಮ ಕಟ್ಟೋ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಬಹಳ ಬೇಜಾರು ಒಂದ್ ಕಡೆ ಆಗ್ತಾ ಇದೆ, ಖುಷಿ ಇನ್ನೊಂದ್ ಕಡೆ ಆಗ್ತಾ ಇದೆ. ಖುಷಿ ಯಾಕೆ ಆಗ್ತಿದೆ ಅಂದ್ರೆ, ಕನಿಷ್ಠ ಪಕ್ಷ ರಸ್ತೆಯಲ್ಲಿ ಬೀಳ್ದಂಗ್ ನೋಡ್ಕೊಳಕ್ ಒಬ್ರು ಹುಡ್ತಾ ಇದಾರಲ್ಲ ಅಂತ ಖುಷಿ ಆಗ್ತಾ ಇದೆ. ಆದ್ರೆ ಅನಾಥಾಶ್ರಮ ಆಗ್ತಿರೋದ್ರಿಂದ ಯಾಕಪ್ಪ ತಂದೆ ತಾಯಿದಿರ್ನ ಮಕ್ಕಳು ನೋಡ್ಕೊಳ್ತಾ ಇಲ್ವಲ್ಲ ಅಂತ ಬೇಜಾರಾಗ್ತಾ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅನಾಥಾಶ್ರಮಗಳಿದಾವೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ತಂದೆ ತಾಯಿನ ಬೀದಿ ಪಾಲ್ ಮಾಡಬೇಡಿ. ಯಾಕಂದ್ರೆ ಅನಾಥಾಶ್ರಮ ನಡೆಸುವಂತವ್ರು ಯಾರೂ ಕೂಡ ಅಲ್ಲಿರ್ತಕ್ಕಂಥವ್ರನ್ನ ರಾಜನ್ ತರನೋ ರಾಣಿ ತರನೋ ನೋಡ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಊಟ ಕೊಡ್ಬೋದು, ಬಟ್ಟೆ ಕೊಡ್ಬೋದು, ನೀರ್ ಕೊಡ್ಬೋದು, ಮಲಗೋದಕ್ಕೆ ಅವಾಗ ಹಾಸಿಗೆ ಕೊಡ್ಬೋದು, ಬಿಟ್ರೆ ನೆಮ್ಮದಿನ ಯಾರ ಕೈಯಿಂದನೂ ಕೊಡೋದಕ್ಕೆ ಸಾಧ್ಯ ಇಲ್ಲ. ಭಗವಂತನೇ ಕೊಡ್ಬೇಕು, ಬಿಟ್ರೆ ಮಕ್ಕಳಿಂದನೇ ಸಾಧ್ಯ. ಸೊ ದಯವಿಟ್ಟು ಯಾಕೆ ಈ ಮಾತು ನನ್ನ ಬಾಯಲ್ಲಿ ಬರ್ತಾ ಇದೆ ಅಂದ್ರೆ, ನಮ್ಮ ಆಶ್ರಮದಲ್ಲಿ ಬರೋಬ್ಬರಿ ನಿರಾಶ್ರಿತರು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ದೇವ್ರ ಮಕ್ಕಳು ಅಂತ ನಾನು ಹೇಳ್ತಾ ಇರ್ತೀನಿ. 150 ಜನ ದೇವ್ರ ಮಕ್ಳಿದ್ದಾರೆ. ಪ್ರತಿದಿನ ಅವ್ರು ಎಷ್ಟು ಕಷ್ಟ ಪಡ್ತಾರೆ ಅಂದ್ರೆ, ಗೇಟ್ನೇ ನೋಡ್ಕೊಂಡು ಅಷ್ಟು ಜನ ಕಾಯ್ತಾ ಇರ್ತಾರೆ. ಯಾರಾದ್ರೂ ಬಂದು ನಮ್ಮನ್ನ ಕರ್ಕೊಂಡು ಹೋಗ್ತಾರ ಅಂತ ಒಂದಷ್ಟು ಜನ ಕಾಯ್ತಾ ಇರ್ತಾರೆ. ನಿಜವಾಗ್ಲೂ ಅದನ್ನೆಲ್ಲ ನೋಡ್ತಾ ಇದ್ರೆ ಮನುಷ್ಯ ಜನ್ಮ ಇದೆಯಲ್ಲ, ನನಗನ್ಸ್ದಂಗೆ ವರ್ಸ್ಟ್ ಜನ್ಮದಲ್ಲಿ ಮನುಷ್ಯ ಜನ್ಮನೇ ವರ್ಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಎಷ್ಟು ಕಷ್ಟಪಟ್ಟು ತಂದೆ ತಾಯಿ ನಮ್ಮನ್ನ ಜೀವ ಕೊಟ್ಟು ಜೀವನ ಕೊಟ್ಟು ಬೆಳೆಸಿರ್ತಾರೆ. 9 ತಿಂಗಳು ಗರ್ಭದಲ್ಲಿ ಇಟ್ಟುಕೊಂಡು ನಿಮ್ಮ ತಾಯಿ ನಿಮ್ಮನ್ನ ಎಷ್ಟು ಕಷ್ಟಪಟ್ಟು ನೋಡ್ಕೊಂಡಿರ್ತಾರೆ. ನೀವು ಹೊಟ್ಟೆಲಿದ್ದಾಗ ಎಷ್ಟು ಸತಿ ನಿಮ್ ತಾಯಿ ಗೊತ್ತಿರ್ತೀರ ಅಂತ ನೆನಪಿದ್ಯಾ? ಗೊತ್ತಿಲ್ಲ. ಆದ್ರೂ ಕೂಡ ಆ ತಾಯಿಯ ನೋವನ್ನೆಲ್ಲ ಸಹಿಸ್ಕೊಂಡು 9 ತಿಂಗಳಾದ್ಮೇಲೆ ನಿಮ್ಗೆ ಜನ್ಮ ಕೊಡ್ತಾರೆ. ಆದ್ರೆ ವಯಸ್ಸಾಗೋರು ಅಂದ್ರೆ ನಿಮ್ ವಯಸ್ಸು 25-30 ವರ್ಷ ಆಗೋವರೆಗೂ ತುಂಬಾ ಕಷ್ಟಪಟ್ಟು ಸಾಕಿದ್ರು ಕೂಡ ನೀವು ಕೊನೆಗೆ ತಂದೆ ತಾಯಿ ಎದೆಗೆ ಕಾಲಲ್ಲಿ ಒದಿತಿದ್ದೀರಾ ಅಂದ್ರೆ, ನಿಮ್ಮಂತ ನಾಲಾಯಕು ಮಕ್ಕಳು ನಮ್ಮ ದೇಶದಲ್ಲಿ ಇರ್ಬೇಕಾ? ನೀವೇ ಹೇಳಿ. ಈ ಮಾತು ಎಲ್ರಿಗೂ ಅನ್ವಯಿಸೋದಿಲ್ಲ, ಯಾರು ತಪ್ಪಾಗಿ ಭಾವಿಸ್ಬೇಡಿ. ಯಾರು ತಂದೆ ತಾಯಿನ ಕಡೆಗಣಿಸಿ ಬೀದಿ ಪಾಲ್ ಮಾಡಿ ಒಂದು ತುತ್ತು ಅನ್ನ ಹಾಕದೆ ಕೊನೆಗಾಲಲ್ಲಿ ಸತ್ತಾಗ ಬಾಯಿಗೆ ನೀರ್ ಬಿಡಕ್ಕೂ ಬರಲ್ವಲ್ಲ ಅಂತ ಮಕ್ಕಳಿಗೆ ಮಾತ್ರ ಅನ್ವಯಿಸುತ್ತೆ. ಇವತ್ತು ಬೇಜಾರಾಗೋದೇನಂದ್ರೆ, ನಾನು ಅನಾಥಾಶ್ರಮ ಮಾಡ್ಬಿಟ್ಟಿದ್ದೀನಿ, 150 ಜನ ನೋಡ್ಕೊತಾ ಇದೀನಿ, ನಾನು ಗ್ರೇಟ್ ಅಂತ ಹೇಳ್ಕೊತಾ ಇಲ್ಲ. ಯಾಕೆ ಅಂದ್ರೆ ಇದು ಪ್ರತಿಯೊಬ್ಬ ಮಾನವನ ಕನ್ನಡಿಗನ ಕರ್ತವ್ಯ. ನಾನು ಒಬ್ಬ ಕನ್ನಡಿಗನಾಗಿ ಈ ಮಣ್ಣಲ್ಲಿ ಹುಟ್ಟಿರುವಂತ ಋಣವನ್ನ ತೀರಿಸುವಂತ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ನನ್ನ ಕೈಲಾದಂತ ಸೇವೆಯನ್ನ ಮಾಡ್ತಾ ಇದ್ದೀನಿ. ಇವತ್ತು ನಾನು ಒಂದೇ ಮಾತು ಹೇಳ್ತೀನಿ, ಬೀದಿಯಲ್ಲಿ ಯಾರೇ ಅನಾಥವಾಗಿ ಬಿದ್ದಿರ್ಲಿ, ನಮ್ಮ ಆಶ್ರಮದಲ್ಲಿ ಜಾಗನೇ ಇಲ್ಲ ಅಣ್ಣ. ಎಲ್ರಿಗೂ ಗೊತ್ತಲ್ವಾ ತಮ್ಗೆ, ನೋಡಿದಿರಲ್ವಾ? ಒಂದು ಬೆಡ್ ಹಾಕಿ ಮಲಗಿಸುವಂತ ಜಾಗ ಕೂಡ ಇಲ್ಲ. ಆದ್ರೂ ಕೂಡ ಜನ ತಗೊಬಂದ್ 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 ರೋಡಲ್ಲಿ, ಆ ಅನಾಥಾಶ್ರಮ ಅಂದ್ರೆ ರೋಡಲ್ಲಿ ಅಂಗಡಿಗಳ ಹತ್ರ ಎಲ್ಲ ಮಲಗಿಸ್ಬಿಟ್ಟು ಹೋಗ್ತಾ ಇದಾರೆ. ಬಹಳ ಬೇಜಾರಾಗುತ್ತೆ ಅಣ್ಣ.
ಒಂದೇ ಎಲ್ಲರೂ ಒಂದ್ ಮೈಂಡ್ ಅಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಅನಾಥಾಶ್ರಮ ಮಾಡಿದ್ರೆ ದುಡ್ಡು ಬರುತ್ತೆ, ಫಾರಿನ್ ಫಂಡ್ ಬರುತ್ತೆ, ಅಲ್ಲಿಂದ ಬರುತ್ತೆ, ಇಲ್ಲಿಂದ ಬರುತ್ತೆ. ದುಡ್ಡು ಎಲ್ಲಿಂದನಾದ್ರು ಬರ್ಬೋದು, ಬಟ್ ಅದ್ರ ಕಷ್ಟ ಎಷ್ಟಿದೆ, ನೋವು ಎಷ್ಟಿದೆ, 24 ಗಂಟೆಯಲ್ಲಿ ನಾವ್ ಎಷ್ಟು ಕಷ್ಟ ಪಡ್ಬೇಕು ಅನ್ನೋದು ನಮಗ್ ಮಾತ್ರ ಗೊತ್ತಿರುತ್ತೆ. ಆ ನೋವು ನಮ್ಮ ಶತ್ರುಗಳಿಗೂ ಬರಬಾರ್ದು ಅಂತ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ. ಇನ್ನೂ ಒಂದ್ ಮಾತು ಹೇಳ್ಬೇಕು ಅಂದ್ರೆ, ಇನ್ನೊಂದು ಜನ್ಮ ಅಂತ ಇದ್ರೆ ಒಂದು ಕಾಗೆನೋ ಅಥವಾ ಪ್ರಾಣಿನೋ ಪಕ್ಷಿನೋ ಹುಟ್ಟು ಬಿಡ್ತೀನಿ, ಮನುಷ್ಯನಾಗ ಹುಟ್ಟಕ್ಕಂತೂ ನಾನು ಇಷ್ಟಪಡಲ್ಲ. ಯಾಕಂದ್ರೆ ಮನುಷ್ಯ ಜನ್ಮ ಇದೆಯಲ್ಲ ಬಹಳ ಬೇಜಾರ್ ತರುವಂತದಣ್ಣ. ಎಲ್ಲ ಸಂಬಂಧಿಕರಿಗೆ ನಾವು ಬೆಲೆ ಕೊಡ್ತಾ ಇಲ್ಲ ಅಂದ್ರೆ ಬೇರೆಯವ್ರಿಗೆ ನಾವ್ ಏನ್ ಬೆಲೆ ಕೊಡ್ತೀವಿ? ಎಲ್ಲೋ ಕಾಣದಿರೋ ಕ್ಷೇತ್ರಗಳಿಗೆ ಹೋಗಿ ಸಾವಿರಾರು ರೂಪಾಯಿ ದುಡ್ಡು ಹಾಕಿ ಮುಡಿ ಕೊಟ್ಟು ನಾನು ದೇವ್ರ ದರ್ಶನ ಮಾಡಿದೆ ಅನ್ನೋದಕ್ಕಿಂತ ಮುಖ್ಯವಾಗಿ ತಂದೆ ತಾಯಿಗೆ ಒಂದು ತುತ್ತು ಅನ್ನ ಹಾಕಿ ಹೊಟ್ಟೆ ತುಂಬಾ ಅವರನ್ನ ಮನೇಲಿ ಇಟ್ಕೊಳ್ಳೋದು ಶ್ರೇಷ್ಠ ಅಂತ ನಾನು ಕೂಡ ಭಾವಿಸ್ತೀನಿ. ಅಣ್ಣವರ ಮಾತನ್ನ ಹೇಳಿದ್ರು. ದಯವಿಟ್ಟು ಮಾಡುವಂತ ಪುಣ್ಯದ ಕೆಲಸಗಳಿಗೆ ಸಪೋರ್ಟ್ ಮಾಡಿ, ಕೈಲಾದಷ್ಟು ಕೈ ಜೋಡಿಸಿ. ಯಾಕಂದ್ರೆ ಹಣ ಮಾಡೋ ಉದ್ದೇಶ ಇದ್ರೆ ಎಣ ಹೊರೋ ಕೆಲ್ಸಕ್ಕೆ ನಾನು ಕೈ ಹಾಕ್ತಾ ಇರ್ಲಿಲ್ಲ. ತಲೆ ಒಡೆದು ದುಡ್ಡು ಮಾಡ್ಬೋದು, ತಲೆ ಹಿಡಿದು ದುಡ್ಡು ಮಾಡ್ಬೋದು, ಅದ್ಯಾವ್ದು ನನ್ಗೆ ಇಷ್ಟ ಇಲ್ಲ. ನಿಮ್ಮೆಲ್ಲರ ಹತ್ರ ಭಿಕ್ಷೆ ಬೇಡಿದ್ರು ಪರವಾಗಿಲ್ಲ, ನಾಲ್ಕು ಜನಕ್ಕೆ ಒಳ್ಳೆ ಕೆಲಸನೇ ಮಾಡ್ತೀನಿ. ನಾವು ಕೆಟ್ಟದ್ ಮಾಡಿದ ದಿನ ಈ ಭೂಮಿ ಮೇಲೆ ನಾವ್ ಇರೋಕ್ಕೂ ಇಷ್ಟಪಡಲ್ಲ, ಅದ್ರ ಅವಶ್ಯಕತೆನೂ ನಮ್ಗಿಲ್ಲ. ನಾವು ಉಸಿರಿರೋವರೆಗೂ ಒಂದೇ ಆಸೆ. ಯಾಕಂದ್ರೆ ಶನೇಶ್ವರ ಸ್ವಾಮಿಯವರ ಹೆಸರೇಳಿ ಕೆಲಸ ಮಾಡ್ತಿದೀವಿ ಅಂದ್ರೆ ನಮ್ಮ ಮಾತು ನ್ಯಾಲ್ಗೆಯಿಂದ ಬರುವಂತ ಮಾತುಗಳಿರುತ್ತಲ್ಲ, ತುಂಬಾ ಶುದ್ಧಿಯಾಗಿರ್ಬೇಕು, ಭಕ್ತಿಯಿಂದ ಇರ್ಬೇಕು ಅಂತ ನಾನು ಯಾವಾಗ್ಲೂ ಹೇಳಕ್ ಇಷ್ಟಪಡ್ತೀನಿ. ಆ ಭಗವಂತನ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಇನ್ನೊಂದಷ್ಟು ಜನ ಸಮಾಜ ಸೇವೆ ಮಾಡೋದಕ್ಕೆ ಶಕ್ತಿ ಬರ್ಬೇಕು ಅಂದ್ರೆ ನಿರಾಶ್ರಿತರ ಸಂಖ್ಯೆ ಜಾಸ್ತಿ ಆಗ್ಬೇಕು ಅಂತಲ್ಲ. ದಯವಿಟ್ಟು ಮನೆಗಳಲ್ಲಿ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥವ್ರಿಗೆ ತಿಳಿ ಹೇಳಿ, ಯಾರಾದ್ರೂ ರಸ್ತೆಯಲ್ಲಿ ಬಿದ್ದಾಗ ಕಷ್ಟನ ಸುಖನ ಒಂಚೂರು ಕೇಳಿ. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಒಂದ್ ಲೋಟ ನೀರ್ ಕೊಡೋಕ್ಕೂ ಯಾರು ಮುಂದೆ ಬರಲ್ಲ. ನಾನ್ ನೋಡ್ದಂಗೆ ಮೊನ್ನೆ ಒಂದು ಸಣ್ಣ ಇನ್ಸಿಡೆಂಟ್ ಅನ್ನ ಹೇಳ್ತೀನಿ. ಎಣ ಒಬ್ರು ಡೆತ್ ಆಗ್ಬಿಟ್ಟಿದ್ರು. ಮಾರ್ಚರಿ ಹತ್ರ ನಾನು ಎಣ ಬರ್ನ್ ಮಾಡ್ಬೇಕಾಗಿತ್ತು, ಎತ್ಕೊಂಡು ಹೋಗಿದ್ದೆ. 3 ಜನ ಹೋಗಿದ್ವಿ, 3 ಜನ ಹೋಗಿದ್ದು. ಇನ್ನೊಬ್ಬ ಬೇಕಲ್ಲ ಎತ್ಕೊಳ್ಳೋಕೆ, ಇರ್ಲಿಲ್ಲ. ಅದೇ ಜಾಗಕ್ಕೆ ಇನ್ನೊಬ್ರು ಯಾರೋ ಬಾಡಿ ತಗೊಂಡ್ ಬಂದಿದ್ರು ಬರ್ನ್ ಮಾಡಕ್ಕೆ. ಅಲ್ಲೊಂದು 25 ಜನ ನಿಂತ್ಕೊಂಡಿದ್ರು. ನನಗೆ ವಿಧಿ ಇರ್ಲಿಲ್ಲ, ಅದನ್ನ ಎತ್ಕೊಂಡು ಹೋಗ್ಬೇಕಂದ್ರೆ 4 ಜನ ಬೇಕು, ನಾವಿರೋದು 3 ಜನ. ನೀವು ನಂಬಲ್ಲ ಅಣ್ಣ, ನಾನು ಅಲ್ಲಿರೋರ್ನೆಲ್ಲಾರ್ನೂ ಕರೆದೆ, ಯಾರು ಬರ್ಲಿಲ್ಲ. ಯಾರು ಬರ್ಲಿಲ್ಲ ಅಣ್ಣ ಬಾಡಿ ಎತ್ಕೊಳ್ಳಕ್ಕೆ. ಅಲ್ಲಿ ಯಾರೋ ಚಿಕ್ಕ ಹುಡುಗ, 10ನೇ ಕ್ಲಾಸ್ ಹುಡುಗ ನಿಂತ್ಕೊಂಡು ಇದ್ದ, ಅಣ್ಣ ನಾನು ಹಿಡ್ಕೋಬೋದಾ ಅಂತ. ಅವ್ನ್ ಬಂದು ಎಗಲು ಕೊಟ್ಟ. ನೋಡಿ, ಸತ್ತಾಗ ಎಗಲು ಕೊಟ್ರೆ ಎಗಲು ತೊಳಿಬೇಕು ಅಂತ ಏನೋ ಎಷ್ಟೋ ಜನ ಹೇಳ್ತಾರೆ. ಹಂಗೇನಾದ್ರೂ ಎಗಲು ತೊಳಿಬೇಕು ಅನ್ನಂಗೆ ಇದ್ದಿದ್ರೆ ಇವತ್ತು ನಾನು ಎಗಲ್ನೇ ಕಡ್ದಾಕ್ಬೇಕಾಗಿತ್ತು. ಅಷ್ಟು ಎಣಗಳನ್ನ ನಾನು ಎತ್ತಾಕಿದ್ದೀನಿ, ಅಷ್ಟು ಎಣಗಳನ್ನ ನಾವು ಬರ್ನ್ ಮಾಡ್ತಾ ಇರ್ತೀವಿ, ಕರ್ಕೊಂಡೋಗಿ ಮಣ್ಣು ಮಾಡ್ತಾ ಇರ್ತೀವಿ. ನಿಮ್ಗೊಂದು ಇನ್ನೊಂದು ವಿಚಾರ ಗೊತ್ತಾ, ನಾವು ಒಂದೊಂದು ವಿಡಿಯೋಗಳಲ್ಲಿ ತಗೊಂಡೋಗಿ ಎಣಗಳನ್ನ ಮಣ್ಣು ಮಾಡ್ತಾ ಇರ್ತೀವಿ. ತಾವೆಲ್ಲ ಗಮನಿಸಿರ್ತೀರಾ? ನೀವೆಲ್ಲ ಅನ್ಕೊಂಡಿರ್ತೀರಾ ಅವತ್ ಸತ್ತಿರೋ ವ್ಯಕ್ತಿನ ತಗೊಂಡೋಗಿ ಮಣ್ಣು ಮಾಡ್ತಿರ್ತಾರೆ ಅಂತ. ನಿಮ್ಗೆಲ್ರಿಗೂ ಗೊತ್ತಿರೋ ವಿಚಾರ ಹೇಳ್ತೀನಿ ತಿಳ್ಕೊಳ್ಳಿ. ಒಬ್ಬ ವ್ಯಕ್ತಿ ಸತ್ತಾಗ ಅವನ್ನ 6ರಿಂದ 7 ದಿನ ಮಾರ್ಚರಿಲಿ ಇಡಬೇಕಾಗತ್ತೆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ. ಆಮೇಲೆ ಲೋಕಲ್ ಸ್ಟೇಷನ್ ಮಾಹಿತಿ ಬೇಕಾಗತ್ತೆ. ಅಲ್ಲಿಂದ ಲೆಟರ್ ತಗೊಂಡ ಮೇಲೆ ಆ ಬಾಡಿನ ತಗೊಂಡೋಗಿ ನಾವು ಮಣ್ಣು ಮಾಡೋದಕ್ಕೆ ಸಾಧ್ಯ.
ಆ ಬಾಡಿನ ನೀವು ಮುಟ್ಟೋದಿರ್ಲಿ, ಪಕ್ಕದಲ್ಲಿ ನಿಂತ್ಕೊಳ್ಳೋಕ್ಕೂ ಸಾಧ್ಯ ಇರಲ್ಲ. ಅಂಥದ್ರಲ್ಲಿ ಆ ಹೆಣನ ಎತ್ಕೊಂಡೋಗಿ ಮಣ್ಣು ಮಾಡಿ ರಾತ್ರಿ ಮನೆಗೆ ಹೋಗಿ ಅನ್ನ ನೋಡಿದಾಗ ನಮ್ಗೇನ್ ಅನ್ಸುತ್ತೆ ಅಂತ ನಮಗ್ ಗೊತ್ತು. ನೀವು ಕೊಟ್ಟಿರೋ ದುಡ್ಡನ್ನ ನಾವು ತಿನ್ನಕ್ಕಾಗಲ್ಲ ಅಣ್ಣ. ನಿಮಗೆ ನಾನು ಮನುಷ್ಯನೇ, ಅನ್ನನೇ ತಿನ್ಬೇಕು. ಹಂಗಾಗಿ ಪ್ರತಿಯೊಬ್ರು ನೆಗೆಟಿವ್ ಮಾತಾಡೋದು ಬಿಟ್ಟು ಒಳ್ಳೆ ಕೆಲಸಕ್ಕೆ ಪ್ರೋತ್ಸಾಹ ಕೊಡಿ. ಪ್ರೋತ್ಸಾಹ ಕೊಡಕ್ಕಾಗಿಲ್ವಾ, ಕಾಲೆಳೆಯೋ ಕೆಲಸ ಯಾರು ಮಾಡೋದ್ ಬೇಕಾಗಿಲ್ಲ. ನಿಮ್ ಸಹಾಯ ನಿರೀಕ್ಷೆ ನಮಗೂ ಇಲ್ಲ. ಯಾಕಂದ್ರೆ ನಾವು ಮಾಡೋ ಕೆಲಸ ಚೆನ್ನಾಗಿದ್ರೆ ಆ ಭಗವಂತನೇ ಸಾರಥಿಯಾಗಿ ನಿಲ್ತಾನೆ ಅನ್ನೋ ನಂಬಿಕೆಯಲ್ಲಿ ಬದುಕ್ತಾರ ನಾವು. ಎಲ್ರಿಗೂ ಒಳ್ಳೇದಾಗ್ಲಿ. ಈ ಒಂದು ವೇದಿಕೆಗೆ ಕರೆಸಿ ಇಷ್ಟೊತ್ತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ವೇದಿಕೆ ಮೇಲೆ ಸಾಕಷ್ಟು ಜನ ಗಣ್ಯರಿದ್ದಾರೆ, ಅವರೆಲ್ರಿಗೂ ಕೂಡ ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.